ಹಲೋ, ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಅರವಿಂದ್ ಸೇತುರಾವ್. ಮೊನ್ನೆ ಗುರುವಾರ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದಂತಹ ಪ್ರಹಸನ ಇಡೀ ರಾಜ್ಯಕ್ಕೆ ಚರ್ಚೆಗೆ ಕಾರಣವಾಗಿರ್ತಕ್ಕಂಥ ವಿಚಾರ. ಬಿಜೆಪಿಯ ವಿಧಾನ ಪರಿಷತ್ನ ಸದಸ್ಯರಾದಂತಹ CT Ravi ಅವರನ್ನ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದು, ಅವತ್ತು ರಾತ್ರಿ ಇಡೀ ಅವರನ್ನ ಎಲ್ಲೆಲ್ಲೋ ಸುತ್ತಾಡಿಸಿದ್ದು, ಅದಾದ ನಂತರ ಕೋರ್ಟ್ನಲ್ಲಿ ನಡೆದಂತಹ ವಾದ ಪ್ರತಿವಾದಗಳು, ಹೈಕೋರ್ಟ್ ಕೊಟ್ಟಂತಹ ಮಧ್ಯಂತರವಾದಂತಹ ಜಾಮೀನು, ಇದೆಲ್ಲ ವಿಚಾರವಾಗಿ CT Ravi ಅವರು ಈಗಾಗಲೇ ಸಾಕಷ್ಟು ಮಾತನಾಡಿದ್ದಾರೆ. ಕಾಂಗ್ರೆಸ್ನವರು ಅವರದೇ ವರ್ಷನ್ ಹೇಳ್ತಾರೆ, CT Ravi ಅವರು ಇವ್ರದೇ ವರ್ಷನ್ ಅನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಸತ್ಯಾಂಶ ಏನು? ಇದ್ರ ಬಗ್ಗೆ ಮಾತನಾಡೋದಕ್ಕೆ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಚಿವರು, ಬಿಜೆಪಿ ನಾಯಕರು CT Ravi ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದೆ ಸರ್ ಹೆಲ್ತ್ ಇವಾಗ ನಿಮ್ದು?
ಸ್ವಲ್ಪ ಸ್ವಲ್ಪ ಮೈಕೈ ನೋವಿದೆ, ತಲೆದು ಸ್ವಲ್ಪ ಇನ್ನೊಂದು 2 ದಿನ ಬೇಕಾಗತ್ತೆ. ಮೂಗೇಟು ಅಂತಾರಲ್ಲ ನೋಡಿ, ಆ ಥರ ಈ ಥರದ ಪೆಟ್ಟು ಬಿದ್ದಿರೋದು.
ಓಕೆ.
ಈ ಒಂದು ಈ ಪಕ್ಕೆಲುಬಿನಲ್ಲಿ, ಬೆನ್ನು ಹಿಂದ್ಗಡೆ ಆ ಥರ ಮೂಗೇಟು ಬಿದ್ದಿದೆ. ಇಲ್ಲಿ ಕಾಲ ಹತ್ರ ಒಂದು ಸ್ವಲ್ಪ ಇದೆ. ಮತ್ತು ಈ ಬೇಬಿ ಸಿಟ್ಟಿಂಗ್ನಲ್ಲಿ ಕೂರಿಸಿ ಆ ಕಡೆ ಈ ಕಡೆ ದಡೂತಿ ಪೊಲೀಸರು ಕೂತಿದ್ರಲ್ಲ, ಹಿಂಗೇ ಕಾಲಿಟ್ಕೊಂಡು 15 ಗಂಟೆ 20 ಗಂಟೆ ಕೂತಿದ್ರಿಂದಾಗಿ ಈ ಎರಡು ಭಾಗದಲ್ಲಿ ಪೇಯ್ನ್ ಇದೆ.
ಹಾ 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 ಹಾ
ಯಾಕೆಂದರೆ ಕಾಲು ಹಿಂಗೆ ಮುಂದೆ ನಿಡಂಗೂ ಇರಲಿಲ್ಲ, ಹಿಂದೆ ನಿಡಂಗೂ ಇರಲಿಲ್ಲ.
ಆಮೇಲೆ ಲಾಂಗ್ ಜರ್ನಿ ಬೇರೆ,
ಲಾಂಗ್ ಜರ್ನಿ ಎತ್ತೆತ್ತೆತ್ತೆತ್ತು ಹಾಕೋದು. ನಾನು ಹೇಳಿದೆ ಬ್ಯಾಕ್ ಪೇಯ್ನ್ ಆಗ್ತಾಯಿದೆ ಅಂತ. ಅವ್ರಿಗೆ ಒಂದು ಬದಿಗೆ ಕೂತ್ಕೋತೀನಿ ಅಂದರೆ ಬದಿಗೆ ಕೂರ್ಸೋಕೆ ತಯಾರಿರಲಿಲ್ಲ ಅವರು, ಮಧ್ಯದಲ್ಲೇ ಕೂತ್ಕೋಬೇಕು.
ಮಧ್ಯದಲ್ಲೇ ಕೂತ್ಕೋಬೇಕು.
ಅವ್ರದ್ದು ಸಿಸ್ಟಮ್ಗಳೆಲ್ಲ ಇದ್ವು ಆ ಸ್ಕಾರ್ಪಿಯೋದಲ್ಲಿ, ಆ ವೈರ್ಲೆಸ್ ಸಿಸ್ಟಮ್ಗಳೆಲ್ಲ, ಕಾಲು ನೀಡಂಗೂ ಇರಲಿಲ್ಲ.
ಓಕೆ.
ಮತ್ತದು ಗಂಟೆಗಟ್ಟಲೆ, ಅಂದರೆ 10 ಗಂಟೆ 12 ಗಂಟೆ ಹಂಗೆ ಕೂರಿಸಿ
ಅಲ್ಲ, ಈಗ ಬೆಳಗಾವಿಯಿಂದ ಬೆಂಗಳೂರಿಗೆ ಬರೋದು ಬಿಟ್ಬಿಡಿ, ಅದ್ರ ಹಿಂದಿನ ದಿನ ನೈಟು.
ಹಿಂದಿನ ದಿನದ್ದೇ ಆ ರೀತಿ ಒಂದು 12-13 ಗಂಟೆಗಳ ಕಾಲ ಸುತ್ತೋಡಿಸಿದ್ರಲ್ಲ, ಹಂಗಾಗಿ ಅದು ಸೇರಿ ಇದು ಸೇರಿ ಎತ್ತಾಕಬೇಕಾದ್ರೆ 50-60 ಜನ ಪೊಲೀಸರು. ನಾನೊಬ್ಬ ಮನುಷ್ಯ, MLA ಬಿಟ್ಬಿಡಿ, ಮನುಷ್ಯ ಅಂತಲೂ ನೋಡ್ದಲೇ ಮೂಟೆ ಎತ್ತೆ ಒಗ್ದಂಗೆ ಒಗೆದಿದ್ದು, ಅವೆಲ್ಲವೂ ಸ್ವಲ್ಪ ಮೈಕೈ ನೋವು.
ಈಗ ಅದಲ್ಲದೆ ಬೇರೆ ಹಾಸ್ಪಿಟಲ್ ನೀವು ತೋರಿಸಿ ಎಲ್ಲ ಇದು ಮಾಡಿದ್ದೀರಾ ಸರ್?
ಟ್ರೀಟ್ಮೆಂಟು ತೊಗೊಂಡಿದ್ದೀನಿ. ಬೆಳಗ್ಗೆ ಇದನ್ನು ಕ್ಲೀನ್ ಮಾಡಿ ಕ್ರೀಮ್ ಹಚ್ಚಿ ರೀಬ್ಯಾಂಡೇಜ್ ಮಾಡಿ ಹೋದರು. ಅಲ್ಲಿಗೆ ತೊಗೊಂಡಿದ್ದೀನಿ. ನನಗೆ ಮುಂಚಿಂದಲೂ ಮಾತ್ರೆ ಅವಸ್ಥೆ ತೊಗೊಂಡು ಅಭ್ಯಾಸ ಇಲ್ಲ. ಇಂಜೆಕ್ಷನ್ ತೊಗೊಳ್ಳೋದು ದೂರ. ಅವ್ರು TT injection ತೊಗೋಬೇಕು ಅಂದರೆ ನಾನು ಬೇಡ ಅಂದೆ. ಕೊರೋನಾದಲ್ಲೂ ಇಂಜೆಕ್ಷನ್ ತಗೊಂಡಿರಲಿಲ್ಲ,
ಓಹೋ, ಓಕೆ.
ಹಾಗಾಗಿ ಸ್ವಲ್ಪ ದೂರ ಅದು.
ಬಟ್ ವೆರಿ ಅನ್ಫಾರ್ಚುನೇಟ್ ಸರ್, ಇಷ್ಟೆಲ್ಲ ಘಟನಾವಳಿಗಳು ನಡೆದಿದ್ದು. ಬಟ್ ಒಂದು ರಾಜ್ಯದ ಜನಕ್ಕೆ ಇರತಕ್ಕಂಥ ಗೊಂದಲ, ಟು ಬಿ ಫ್ರಾಂಕ್, ಸದನದಲ್ಲಿ ಅವತ್ತು ನಡೆದದ್ದು ಏನು ಅಂತ ಅಂದ್ಬಿಟ್ಟು ಒಂಥರ ಗೋಜಲಮಯವಾಗ್ಬಿಡ್ತು ಅದು.
ನೋಡಿ ಸದನದಲ್ಲಿ ನಮ್ಮ ಕಸ್ಟೋಡಿಯನ್ ಯಾರು? ನಮ್ಮ ಸಭಾಪತಿ.
ಸಭಾಪತಿಗಳು.
ಇನ್ನು TV ಮಾಧ್ಯಮದವರು ಮೇಲ್ಗಡೆ ಇದ್ದರು, ಅವರು ವಿಜಿಯಲ್ಸು.
ಹೌದು.
ಅಲ್ಲಿ ಸಭಾಪತಿಗಳು CC ಕ್ಯಾಮ್ರನೂ ಇಟ್ಟಿದ್ದಾರೆ, ಕ್ಯಾಮ್ರನೂ ಇಟ್ಟಿದ್ದಾರೆ, ಮೈಕ್ರೋ ಫೋನ್ಗಳನ್ನು ಇಟ್ಟಿದ್ದಾರೆ ನಮ್ಮ ವಾಯ್ಸ್ ರೆಕಾರ್ಡ್ ಆಗಲಿಕ್ಕೆ. ಆಮೇಲೆ ಸ್ಟೆನೋಗಳನ್ನು ಕೂರಿಸಿರ್ತಾರೆ.
ಓಕೆ.
ದಾಖಲೆಗಳು ಅವ್ರ ಹತ್ರ ಇರ್ತವೆ, ಉಳಿದ ದಾಖಲೆಗಳು ನಮ್ಮ ಅಂತರಾತ್ಮದ್ದು.
ಹ್ಮ್ ಹ್ಮ್ ಹ್ಮ್
ಬಹಿರಂಗ ದಾಖಲೆಗಳು ಅವ್ರ ಹತ್ರ ಇರ್ತವೆ. ಕಾನೂನು ಪ್ರಕ್ರಿಯೆ ನಡೆಯೋದು ಬಹಿರಂಗ ದಾಖಲೆಗಳ ಆಧಾರದಲ್ಲಿ. ಅದನ್ನು ಸಭಾಪತಿಗಳೇ ಸ್ಪಷ್ಟಪಡಿಸಿದ್ದಾರೆ,
ನಮ್ಮ ಹತ್ರ ಆಡಿಯೋ ವಿಡಿಯೋ ಏನು ಇಲ್ಲ ಅಂತ.
ಏನೂ ಇಲ್ಲ ಅಂತ ಅವರೇ ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ನಾನು ಅವರ ರೂಲಿಂಗನ್ನು ಮೀರಿ ನಾನೇನೂ ಮಾತಾಡೋಕ್ಕೆ ಬಯಸಲ್ಲ.
ಬಟ್ ಕಾಂಗ್ರೆಸ್ನವರ ವರ್ಷ ನಮ್ಮ ಹತ್ರ ಆಡಿಯೋ ವಿಡಿಯೋ ಇದೆ, ದಾಖಲಾತಿಗಳು ನಮ್ಮ ಹತ್ರ ಇದೆ ಅಂತ ಹೇಳ್ತಾರೆ.
ಕೊಡ್ಬೋದು, ಕೊಟ್ಟು ಸಭಾಪತಿಗಳಿಗೆ ಕೊಟ್ಟು ಅದನ್ನು FSL ತನಿಖೆಗೆ ಒಳಪಡಿಸಿ ಸಭಾಪತಿಗಳ ನಿರ್ಣಯಕ್ಕೆ ಬಿಡ್ಬೋದು. ಈಗೇನೆಂದರೆ ಆ ಥರ ಏನಾರು ಇತ್ತು ಅಂದರೆ, ಈಗ ನಮ್ಮ ನಿಯಮಾವಳಿಗಳ ಪ್ರಕಾರ ನಮ್ಮ ಕಸ್ಟೋಡಿಯನ್ ಸಭಾಪತಿಗಳು ಸದನದ ಒಳಗೆ ನಡೆಯುವ ವಿದ್ಯಮಾನಗಳಿಗೆ, ವಿಧಾನ ಮಂಡಲದೊಳಗೆ ನಡೆಯುವ ವಿದ್ಯಮಾನಗಳಿಗೆ ನಮ್ಮ ಕೇರ್ ಟೇಕರು, ನಮ್ಮ ಕಸ್ಟೋಡಿಯನ್ನು ಸಭಾಪತಿಗಳು. ರೂಲಿಂಗ್ ಕೊಡಬೇಕಾದವರು ಅವರೇನೆ, ಆ್ಯಕ್ಷನ್ ಮಾಡಬೇಕಾದವರು ಕೂಡ ಅವರೇನೆ.
ಅವರೇನೆ.
ಹಾಗಾಗಿ ಅವರೇ ಆ್ಯಕ್ಷನ್ ಮಾಡ್ಬೋದು. ಗುಂಡಗಳನ್ನು ಕಳಿಸಿ ಆ್ಯಕ್ಷನ್ ಮಾಡ್ಸೋಕ್ಕೆ ಅವಕಾಶ ಇಲ್ಲ.
ಬಟ್ ಸೋಷಿಯಲ್ ಮೀಡಿಯಾದಲ್ಲೂ ಒಂದಷ್ಟು ವೈರಲ್ ಆಗ್ತಾ ಇದೆ ಸರ್ ಅದು. ಅಂದರೆ ಅದು ಹೆಂಗಾಗಿದೆ ಅಂದರೆ ಲಾಂಗ್ ಶಾಟು ಎಲ್ಲ ನೀವೆಲ್ಲ ಸದಸ್ಯರೆಲ್ಲರೂ ಇದ್ದೀರಾ, ಯಾರು ಏನಂದ್ರು ಅಂತ ಗೊತ್ತಾಗ್ತಿಲ್ಲ, ಬಟ್ ಒಂದಷ್ಟು ವೈರಲ್ ಮಾಡ್ತಾ ಇದ್ದಾರೆ. CT Ravi ಅವರು ಈ ಥರ ಮಾತಾಡಿದ್ರು ಮಾತಾಡಿದ್ರು ಅಂತ.
ನನಗೆ ಗೊತ್ತಿಲ್ಲ. ಈಗ ಅವರವರ ಭಾವಕ್ಕೆ ಅವರವರು ಯಾವ್ಯಾವ ಶಬ್ದಗಳನ್ನು ಗ್ರಹಿಸ್ತಾರೋ ಗೊತ್ತಿಲ್ಲ ನನಗೆ. ನಾನು ಅದಕ್ಕೆ ಕಾಮೆಂಟ್ಸ್ ಮಾಡೋಕ್ಕೆ ಹೋಗಲ್ಲ. ಫ್ರೀಡಮ್ ಇದೆ ಸೋಷಿಯಲ್ ಮೀಡಿಯಾಕ್ಕೆ, ಅಪರಿಮಿತವಾಗಿರುವಂಥ ಫ್ರೀಡಮ್ ಇದೆ. ನಿಮಗೆ ಸಭಾಧ್ಯಕ್ಷರು ಅವ್ರ ಹತ್ರ ಇರುವ ಮೈಕ್ರೋಫೋನು, ಅವ್ರ ಹತ್ರ ಇರುವ CCTV, ಅವ್ರ ಹತ್ರ ಇರುವಂಥ ಕ್ಯಾಮ್ರಾಗಳು, ಅವರ ಸ್ಟೆನೋಗಳು ಬರ್ಕೊಂಡಿದ್ದು, ಅದರ ಆಧಾರದಲ್ಲಿ ತೀರ್ಪು ಕೊಡ್ತಾರೆ ಅವರು.
ಬಟ್ Lakshmi Hebbalkar ಅವರು ಒಂದು ಒಪ್ಕೊಂಡಿದ್ದಾರೆ, ಕೊಲೆಗಡುಕ ಅನ್ನೋ ವಿಚಾರ ಪದವನ್ನು ಬಳಸಿದ್ ನಾನು ನಿಜ ಅಂತ ಅವ್ರು ಒಪ್ಕೊಂಡಿದ್ದಾರೆ.
ನಾನು ಅವರು ಏನು ಹೇಳಿದರು ಅನ್ನೋದು ನಂಗೆ ಕೇಳಿಲ್ಲ. ಹಾಗಾಗಿ ಅವ್ರು ಬಳಸಿದ್ದೀವಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಕೇಳಿದರೆ ಕೊಲೆಗಡಕ ಅಂತ ಬಳಸೋದು, ನಾನು ಕೊಲೆಗಾರನ? ನಾನು ಯಾರನ್ನು ಕೊಲೆ ಮಾಡಿದ್ದೀನಿ?
ಅದೇ ಆಕ್ಸಿಡೆಂಟ್ ಒಂದು ಇನ್ಸಿಡೆಂಟ್ ಇಟ್ಕೊಂಡು ಹೇಳಿದ್ರು.
ನೋಡಿ ನನಗೇನೆಂದರೆ ಆಕ್ಸಿಡೆಂಟ್ ಮೇಲೆ ನನ್ನ ಡ್ರೈವರ್ ಮೇಲೆ ಕೇಸಾಗಿದೆ. CCTV ಫುಟೇಜ್ನಲ್ಲಿ 18ಕ್ಕೂ ಹೆಚ್ಚು CCTV ನೋಡಿ ಡ್ರೈವಿಂಗ್ ಮಾಡ್ತಿದ್ದವನು ಡ್ರೈವರು ಅಂತ ತನಿಖೆ ಮಾಡಿದಂಥ ಇನ್ವೆಸ್ಟಿಗೇಷನ್ ಆಫೀಸರ್ ದೃಢಪಡಿಸ್ಕೊಂಡಿದ್ದಾರೆ. ಒಂದು, ನನಗೆ ಡ್ರೈವಿಂಗ್ ಬರುತ್ತೆ, ಆದರೆ ಡ್ರೈವರ್ ಡ್ರೈವಿಂಗ್ ಮಾಡ್ತಾನೆ. ನಮಗಿರೋ ಕಾರ್ಯದ ಒತ್ತಡದಲ್ಲಿ ಫೋನ್ ಮಾತಾಡೋಕ್ಕೆ ಪುರ್ಸತ್ತಿರಲ್ಲ, ಇನ್ನು ಡ್ರೈವಿಂಗ್ ಎಲ್ಲಿ ಮಾಡೋದು? ನಿದ್ದೆ ಮಾಡ್ತೀವಿ ಗಾಡೀಲಿ ಬಂದ ತಕ್ಷಣ, ಕೂತ ತಕ್ಷಣವೇ. ಇಷ್ಟಲ್ದಲ್ಲೇ ಕುಡುಕ ಅಂತ ಹೇಳ್ತಾರೆ. ನಾನು ಕುಡಿತೀನೋ ಇಲ್ವೋ ಅಂತ ಚಿಕ್ಕಮಗಳೂರು ಜನರಿಗೆ ಗೊತ್ತು. ಮತ್ತು ಕುಡುಕನ ಆರೋಗ್ಯದ ದೇಹಸ್ಥಿತಿ ಹೇಗಿರುತ್ತೆ, ಕುಡಿಲಾರ್ದವನು ಹೇಗಿರ್ತಾನೆ. ಕುಡುಕ 11 ಗಂಟೆ 10 ಗಂಟೆಯಲ್ಲಿ ಜನರ ಫೋನ್ನ ರಿಸೀವ್ ಮಾಡ್ತಾನೆ, ಅದೂ ಗೊತ್ತಿರುತ್ತೆ ಜನರಿಗೆ. ಕುಡುಕ 5 ಗಂಟೆಗೆ ಏಳೋ ಅಭ್ಯಾಸ ಇದೆಯಾ? ನನಗೆ 5 ಗಂಟೆಗೆ ಏಳೋ ಅಭ್ಯಾಸ ಇದೆ. 5 ಗಂಟೆಗೆ ಎದ್ದು ಯೋಗ ಮಾಡ್ತೀನಿ ನಾನು. 11:30 ಕಡಿಮೆ ನಾನು ಮಲಗಲ್ಲ. ಪುಸ್ತಕ ಎಲ್ಲ ಓದಿ ಒಂದೆರಡು ನಿಮಿಷ ಧ್ಯಾನ ಮಾಡಿ ಮಲಗ್ತೀನಿ. ಆದರೂ ನನ್ನ ಮೇಲೆ ಕುಡುಕ ಅಂತಾರೆ, ಇಲ್ಲದೇ ಇದ್ದರೂ ಕೊಲೆಗಡಕ ಅಂತಾರೆ.
ಈಗ ಅವ್ರು ಒಪ್ಕೊಂಡ್ರು ನಾನು ಆ ಪದ ಬಳಕೆ ಮಾಡಿದ್ ನಿಜ ಅಂತ.
ಅವ್ರ ಪದೇ ಬಳಕೆ ಮಾಡಿ ನಿಜ ಅನ್ನೋದಾದರೆ ಅದಕ್ಕೆ ಸಂಬಂಧಪಟ್ಟಂತೆ ನಾನೇನು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಹೇಳೋದಿಲ್ಲ.
ನಿಮ್ಮ ವರ್ಷನ್ ಏನು ಸರ್? ನೀವು ಆ ಪದ ಬಳಕೆ ಮಾಡಿದ್ದೀರಾ ಇಲ್ವಾ ಅಂತಕ್ಕಂಥ
ನಾನು ಹೇಳೋದನ್ನು ನಾನು ಅದನ್ನೇನು ಹೇಳೋಕ್ಕೆ ಹೋಗೋದಿಲ್ಲ. ನಾನು ಯಾವ ಹಿನ್ನೆಲೆಯಲ್ಲಿ ಅವ್ರು ಮಾಡಿದ್ರೋ ನಂಗೆ ಗೊತ್ತಿಲ್ಲ, ಮಾತಾಡಿದ್ರೋ ನಂಗೆ ಗೊತ್ತಿಲ್ಲ. ನಾನು ಅದಕ್ಕೆ ಸಂಬಂಧಪಟ್ಟಂತೆ ನಾನೇನು ಹೇಳೋಕ್ಕೆ ಹೋಗಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಅವ್ರು ಒಪ್ಕೊಂಡ್ರ ಕಾರಣಕ್ಕೆ ಸಭಾಪತಿಗಳೇನು ನಿರ್ಣಯ ತಗೊಳ್ತಾರೋ ಅವ್ರಿಗೆ ಬಿಟ್ಟಿದ್ದು.
ನಿಮ್ಮ ವರ್ಷನ್ ಏನು ಸರ್? ನೀವು ಮಾತಾಡಿಲ್ಲ, ನೀವು ಏನು ಅವಾಚ್ಯ ಪದಗಳನ್ನ ಬಳಕೆ ಮಾಡಿಲ್ಲ.
ನೋಡಿ, ನಾನು ಹೇಳಿದ್ನಲ್ಲ, ನಾನು ಏನು ಮಾತಾಡಿದ್ದೀನೋ ಅದು ಪಬ್ಲಿಕ್ ಡೊಮೈನಲ್ಲಿದೆ, ಅದು ಸಭಾಪತಿಗಳು ಕೊಟ್ಟಿರೋ ರೂಲಿಂಗ್ನಲ್ಲಿದೆ.
ಓಕೆ ಓಕೆ. ಅದಾದಮೇಲೆ ಪ್ರೆಸ್ ಮೀಟ್ ಕರೀತಾರೆ Lakshmi Hebbalkar ಅವರು, ಕಣ್ಣೀರಿಡ್ತಾರೆ. ಸಮಸ್ತ ಮಹಿಳೆಯರ ರೆಪ್ರೆಸೆಂಟೇಟಿವ್ ಆಗಿ ನಾನು ಇಲ್ಲಿದ್ದೀನಿ, ನನಗೆ ಈ ಥರ ಅಂದ್ಬಿಟ್ರು, ಈ ಥರ ನನಗೆ ಪದ ಬಳಕೆ ಮಾಡಿದ್ರು ಅಂತ ಕಣ್ಣೀರಿಡ್ತಾರೆ.
ನೀವು ಬೇಕಿದ್ರೆ ವಿಜುವಲ್ಸ್ ನೋಡಿ. ನಾನು ಸದನ ಅಡ್ಜರ್ನ್ ಆದ ತಕ್ಷಣ ಅಂಬೇಡ್ಕರ್ ವಿಷಯದ ಬಗ್ಗೆ ಮಾಧ್ಯಮಕ್ಕೆ ಬ್ರೀಫ್ ಮಾಡೋದಕ್ಕೆ ಏಕಾಂಗಿಯಾಗಿ ಪಶ್ಚಿಮ ದ್ವಾರಕ್ಕೆ ಬಂದು ಮಾಧ್ಯಮಕ್ಕೆ ಬ್ರೀಫ್ ಮಾಡಿದೆ.
ಹೌದು
ಸುವರ್ಣಸೌಧದ ಪಶ್ಚಿಮ ದ್ವಾರಕ್ಕೆ ಬಂದು ಮಾಧ್ಯಮಕ್ಕೆ ಬ್ರೀಫ್ ಮಾಡಿದೆ.
ಹೌದು.
ಇವರು 15 ನಿಮಿಷದ ನಂತರ ಈ ಎಲ್ಲ ಶುರು ಮಾಡಿಕೊಂಡ್ರು. ಯಾಕೆಂದ್ರೆ ಅವರು ಒಬ್ಬರೇ ಅಲ್ಲಿ ಕೂತಿರೋದು ಕೂಡ ವಿಜುವಲ್ಸಲ್ಲಿ ಕಾಣುತ್ತೆ. ನಾನಿಲ್ಲ ಅವಾಗ,
ಹ್ಮ್ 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 ಓಕೆ.
ನಾನಿಲ್ಲ, ವಿಜುವಲ್ಸಲ್ಲಿ ಕಾಣುತ್ತದು. ಯಾವುದು ವಿಧ ವಿಜುವಲ್ಸಲ್ಲಿ ರೆಕಾರ್ಡ್ ಮಾಡಿರೋ ವಿಜುವಲ್ಸಲ್ಲಿ ಕಾಣುತ್ತೆ. ಆಮೇಲೆ ಅವರು ಬೇರೆ ಬೇರೆ ಹತ್ರ ಹೋಗಿ ಮಾತಾಡೋದು ಇತ್ಯಾದಿ ಎಲ್ಲ ಕಾಣುತ್ತೆ. ಯಾವ ಮಾತನ್ನು ಹೇಗೆ ಗ್ರಹಿಸಿದ್ರೋ ನಂಗೆ ಗೊತ್ತಿಲ್ಲ. ಮತ್ತು ನಾನು ಅವ್ರ ಎದುರುಗಡೆ ಸಿಕ್ಕಿದಾಗ ಏನಕ್ಕ ಚೆನ್ನಾಗಿದ್ದೀರಾ ಅಂತಲೇ ಮಾತಾಡಿದ್ದೀನಿ. ಆಮೇಲೆ ಅವರು ಕೊಲೆಗಡ್ಕ ಕೊಲೆಗಾರ ಅಂತ ಅಂದಿದ್ದಾರೆ ಅನ್ನೋದು ಕೂಡ ಅವ್ರ ಬಾಯಿಂದಲೇ ನನಗೆ ಕೇಳಿದ್ದು. ಯಾಕೆಂದ್ರೆ ಗುಂಪಿನ ನಡುವೆ ನಾವು ನಮ್ಮ ಗಮನ ಅಂಬೇಡ್ಕರ್ರಿಗೆ ಕಾಂಗ್ರೆಸ್ ಮಾಡಿದ ಅನ್ಯಾಯದ ಕುರಿತಾಗಿ ಹೇಳೋದ್ರೊಳಗೆ ಇತ್ತು ನಮ್ಮ ಗಮನ. ನೀವು ಹಿಂಗೆ ಅನ್ಯಾಯ ಮಾಡಿದ್ರಿ, ನೀವು ಅವ್ರನ್ನ ಸೋಲಿಸಿದ್ರಿ, ನೀವು ಅವರ ಸತ್ತಾಗಲೂ ಅಪಮಾನ ಮಾಡಿದ್ರಿ, ಅವ್ರಿಗೆ ಭಾರತ ರತ್ನ ಕೊಡಲಿಲ್ಲ ಅನ್ನೋ ವಿಷಯಗಳ ಕಡೆಗೆ ನನ್ನ ಗಮನ ಇತ್ತು.
ಓಕೆ, DK Shivakumar ಅವರು ರಿಯಾಕ್ಟ್ ಮಾಡ್ತಾರೆ ಸರ್. ಮೊದಲನೇದಾಗಿ CT Ravi ಅವರಿಗೆ ಬೇಲ್ ಸಿಕ್ತು, ಅದು ಇದು ಈ ಎಲ್ಲ ವಿಚಾರ ಬಿಟ್ಬಿಡ್ರಿ, ಮೂಲ ವಿಷಯಕ್ಕೆ ಬನ್ನಿ. ಇವ್ರು ಆಡಿರ್ತಕ್ಕಂಥ ಮಾತನ್ನ BJP ನಾಯಕರು ಸಮರ್ಥಿಸ್ಕೋತಾರ? ನಮ್ದು ಸಂಸ್ಕೃತಿಯುಳ್ಳಂತಹ ಪಕ್ಷ ಅಂತ ಹೇಳ್ತಾರೆ, ಇವರ ಸಂಸ್ಕೃತಿ ಪರಂಪರೆ ಎಲ್ಲಿ ಹೋಯ್ತು? ಒಬ್ಬ ಮಹಿಳೆಗೆ ಇವರು ಬೆಲೆ ಕೊಡಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿ ಅಂತ ಪದೇ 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 DK Shivakumar ಅವರು ಆಗ್ರಹ ಮಾಡ್ತಾ ಇದ್ರು.
ಈಗ ಅವರು DK Shivakumar ಅವರು ಕಾನೂನನ್ನು ಗೌರವಿಸೋರ, ನಿಯಮಾವಳಿಗಳ ಬಗ್ಗೆ ಗೌರವ ಇದೆಯಾ? ಗೌರವ ಇದ್ದರೆ ಸಭಾಧ್ಯಕ್ಷರಿಗೆ ಅವ್ರ ಹತ್ರ ಇರೋ ದಾಖಲೆಗಳ ಸಮೇತ ಹೋಗಿ ದೂರು ಕೊಡಬೇಕು. ಗೌರವ ಇದ್ದರೆ ಸಭಾಧ್ಯಕ್ಷರು ಏನು ರೂಲಿಂಗ್ ಕೊಡ್ತಾರೆ ಅದಕ್ಕೆ ನಾನು ಬದ್ಧ ಇದ್ದೀನಿ. ಸಭಾಧ್ಯಕ್ಷರಿಗೆ ರೂಲಿಂಗ್ ಕೊಟ್ಟಿದ್ದಾರೆ ಈ ವಿಷಯದಲ್ಲಿ.
ಹೌದು, ಕೊಟ್ಟಿದ್ದಾರೆ. ಹೌದು.
ಆಮೇಲೆ ಇವ್ರೇನು ನಡ್ಕೊಂಡ್ರು DK Shivakumar ಅವರು?
ತೋಳು ಮಡಚಿ ಏಯ್ ಬಾರೋ ಏನೋ ನೀನು ತಿಳ್ಕೊಂಡಿದೀಯಾ ಅಂತ ಅಲ್ಲಿ ಕಡ್ದು
ರೂಲಿಂಗ್ ಕೊಟ್ಟ ಮೇಲೆ
ರೂಲಿಂಗ್ ಕೊಟ್ಟ ಮೇಲೆ ಅಡ್ಜರ್ನ್ ಆದಮೇಲೆ ನೀವದು ವಿಜುವಲ್ ಸಿಗುತ್ತೆ. Lakshmi Hebbalkar ಅವರು ನನ್ನ ತಾಯಿ, ನನ್ನ ಅಕ್ಕ, ನನ್ನ ಹೆಂಡ್ತಿನೆಲ್ಲ ಉದ್ದೇಶಿಸಿ ಮಾತನಾಡಿದ್ದು ಅದಕ್ಕೂ ಸಂಸ್ಕೃತಿನ, ಅದು ಗೌರವತರ ನಡವಳಿಕೆನಾ? ಅವ್ರದ್ದೇ ಪಾರ್ಟಿಯ MLA rape case ಬಂತಲ್ಲ, ನಮ್ಮ ಪಾರ್ಟಿ MLA ಮೇಲೆ ರೇಪ್ ಕೇಸ್ ಬರ್ತಿದ್ದಂಗೆ ಇಮಿಡಿಯೇಟ್ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದರು. ಅವ್ರ ಪಾರ್ಟಿಯ MLA ಮೇಲೆ ರೇಪ್ ಕೇಸ್ ಬಂದರೆ ಮೌನ ಸಮ್ಮತಿ. ಅಂದರೆ ಇದು ಕಾಂಗ್ರೆಸ್ ಪಾರ್ಟಿಯ ಸಂಸ್ಕೃತಿನ? You have to compare.
Okay, ಕೋರ್ಟ್ನಲ್ಲೇನೋ ಇವತ್ತಿನ ದಿವಸ CT Ravi ಅವರಿಗೆ ಜಾಮೀನು ಸಿಕ್ಕಿರ್ಬೋದು, ಆದರೆ ಆತ್ಮಸಾಕ್ಷಿ ಅಂತ ಒಂದಿದೆ, ಮನಸ್ಸಾಕ್ಷಿ ಅಂತ ಒಂದಿದೆ. CT Ravi ಅವರು ಅವರ ಆತ್ಮಸಾಕ್ಷಿಯನ್ನ ಕೇಳ್ಕೊಳ್ಳಿ, ಆಗ ಗೊತ್ತಾಗುತ್ತೆ ಏನು ಸತ್ಯ ಅಂತ ಅಂದ್ಬಿಟ್ಟು.
ಖಂಡಿತವಾಗಿಯೂ ಕೂಡ ನಾವು ಅಂತರಾತ್ಮ ಮತ್ತು ಪರಮಾತ್ಮನಿಗೆ ಮೋಸ ಮಾಡೋಕ್ಕಾಗಲ್ಲ. ಮತ್ತು ನಾನು ಯಾವಾಗಲೂ ನನ್ನನ್ನು ನಾನು ರಿಯಲೈಸ್ ಮಾಡ್ಕೊಳ್ತೀನಿ. ನನ್ನ ದಿನದ ಕಾರ್ಯಚಟುವಟಿಕೆಗಳನ್ನು ಒಂದು ಕ್ಷಣವಾದರೂ ಅವಲೋಕನ ಮಾಡ್ಕೊಳ್ತೀನಿ. ಅವಲೋಕನ ಮಾಡಿಕೊಂಡು ತಪ್ಪಾಗಿದೆ, ನನ್ನಿಂದ ಇದಾಗಬಾರ್ದಿತ್ತು ಅಂತೀನಿ. ನನ್ನ ಸ್ಟೇಟ್ಮೆಂಟ್ನ ಒಂದು ಸರಿ ನೋಡಿ, ಏ ಹಿಂಗೆ ಮಾತಾಡಿದ್ದು ಸರಿಯಾಯಿತು ಅಂತಲೂ ಅನ್ಕೋತೀನಿ, ಮಾತಾಡಬಾರ್ದಿತ್ತು ಅಂತಲೂ ಅನ್ಕೋತೀನಿ. ಆ ಕ್ಷಣಕ್ಕೆ ತಪ್ಪು ಮಾಡಿದ್ದೀನಿ ಅಂದರೆ ಕೆಲವೊಮ್ಮೆ ಬಹಿರಂಗವಾಗಿ, ಕೆಲವೊಮ್ಮೆ ಅಂತರಂಗವಾಗಿ ನನ್ನನ್ನು ನಾನು ದಂಡನೆಗೊಳಪಡಿಸ್ಕೊಳ್ತೀನಿ. ಮತ್ತು ಓಯ್ ತಪ್ಪಾಯಿತು ಕ್ಷಮಿಸಿಬಿಡಪ್ಪ ಅಂತ ಕೇಳ್ಕೊತೀನಿ. ನಾ ಕೆಲಸ ದಿನನಿತ್ಯ ಮಾಡ್ತೀನಿ, ಯಾವುದೋ ಒಂದು ಘಟನೆಗೆ ಅಂತಲ್ಲ, ನಿತ್ಯ ಮಾಡ್ಕೊಳ್ತೀನಿ. ನನ್ನನ್ನು ನಾನು ಸುಧಾರಿಸ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತಾನೆ ಬಂದಿದ್ದೀನಿ. ಈಗ ನಾನು ಚಿಕ್ಕ ಹುಡುಗ ಆಗಿದ್ದಾಗ ಹೊಟ್ಟೆ ಉರ್ಸ ಕೊಟ್ಟಿದ್ದೀಯಾ ಅಂತ ನಮ್ಮಮ್ಮ ಹೇಳೋದು, ಆದರೆ ಇವತ್ತು ಹೆಮ್ಮೆ ಪಡೋ ಮಗ ಆಗಿದ್ದೀನಿ, ಹೊಟ್ಟೆ ಉರ್ಸೋ ಮಗ ಆಗಿಲ್ಲ. ಯಾಕೆ ಅಂದರೆ ನನ್ನನ್ನು ನಾನು ಸುಧಾರಿಸ್ಕೊಳ್ಳೋ ಒಂದು ಪ್ರಕ್ರಿಯೆ ಕಾರಣದಿಂದಾಗಿ. ಹಾಗಾಗಿ ಆ ಪ್ರಕ್ರಿಯೆ ನಾನು ಮಾಡ್ತಾನೆ ಬಂದಿದ್ದೀನಿ. ಕೆಲವೊಮ್ಮೆ ಏನಾಗ್ತದೆ, ಹ್ಯೂಮನ್ ಬೀಯಿಂಗು ಯಾರ್ಯಾರು ಏನಾರು ಅಂದಾಗ ತಕ್ಷಣದ ಪ್ರತಿಕ್ರಿಯೆ ಕೊಡಬೇಕು ಅಂತ ಪ್ರತಿಕ್ರಿಯೆ ಕೊಟ್ಬಿಡ್ತೀವಿ. ಕೊಟ್ಮೇಲೆ ನಮಗೆ ಇದು ಕೊಡಬಾರ್ದಿತ್ತು, ಸರಿಯಾಗಿಲ್ಲ ಅಂತ ಅನಿಸುತ್ತೆ. ಅನಿಸಿದಾಗ ಕೆಲವೊಮ್ಮೆ ಖಾಸಗಿಯಾಗಿ, ಕೆಲವೊಮ್ಮೆ ಸಾರ್ವಜನಿಕವಾಗಿ, ಇಲ್ಲ ನನ್ನಿಂದ ತಪ್ಪಾಯಿತು ಅಂತ ಹೇಳಿದ್ದೀನಿ.
ಈ ವಿಚಾರದಲ್ಲಿ ನಿಮಗೆ ಆ ಥರದ ಪಶ್ಚಾತ್ತಾಪ, ಗ್ರಾಟಿಟ್ಯೂಡ್ ಏನಿಲ್ಲ?
ನಾನು ಈಗ ಹೇಳಲಿಕ್ಕೆ ಬಯಸಲ್ಲ,
ಇನ್ಯಾವಾಗ ಸರ್?
ಹೇಳಬಾರ್ದು ಈಗ.
Okay, fine. ಇನ್ನೊಂದು ವಿಚಾರ ಸರ್, ಈ ಇನ್ಸಿಡೆಂಟ್ ಆದಂತಹ ಸಂದರ್ಭದಲ್ಲಿ ಪೊಲೀಸರ ಆ್ಯಕ್ಷನ್, ಎಷ್ಟೋ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಟ್ಟು ಅವ್ರು ಬಂದು ಆ್ಯಕ್ಷನ್ ತಗೊಳ್ಳೋದು ತುಂಬ ತಡ ಆಗುತ್ತೆ. ನಿಮ್ಮ ವಿಚಾರದಲ್ಲಿ ಮಾತ್ರ ವಿತಿನ್ 10 minutes ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ, 10 ನಿಮಿಷ
ಆ್ಯಸ್ ಪರ್ the ಲಾ ಈ ಕೇಸ್ನಲ್ಲಿ 70 ಅಂದರೆ ಭಾರತೀಯ BNS ಭಾರತೀಯ ನ್ಯಾಯ ಸಂಹಿತೆ 75 ಮತ್ತು 79 ದಾಖಲಾದಾಗ ಮೊದಲು ಅವ್ರಿಗೆ ನಂಗೆ ನೋಟಿಸ್ ಕೊಡಬೇಕು, ವಿಚಾರಣೆಗೆ ಕರಿಬೇಕು.
ಕೊಡಬೇಕು.
ವಿಚಾರಣೆಗೆ ಕರೆದು FIRನ ಓದಿ ಹೇಳಬೇಕು, ನಮ್ಮ ಮುಂದೆ ಪ್ರೊಡ್ಯೂಸ್ ಮಾಡಬೇಕು.
ನಿಮ್ಮದೇ ಪ್ರೊಡ್ಯೂಸ್ ಮಾಡಬೇಕು.
ಹೀಗೆ ದೂರು ಬಂದಿದೆ, ಏನು ಹೇಳ್ತೀರಿ ಅಂತ ಕೇಳಬೇಕು. ಆಮೇಲೆ ದಾಖಲೆಗಳನ್ನು ಸಂಗ್ರಹಿಸಬೇಕು. ಯಾಕೆಂದರೆ ನಾನು ಜನಸಾಮಾನ್ಯರಾದರೂ ದಾಖಲೆ ಸಂಗ್ರಹಿಸಬೇಕು, ಪ್ರೈಮಾ ಫೇಸಿ ನೋಡಬೇಕು, ದಾಖಲೆಗಳನ್ನು ಸಂಗ್ರಹಿಸಬೇಕು. ಹೇಳಿದ್ರಲ್ಲಿ ಸತ್ಯಾಸತ್ಯತೆ ಇದೆ ಅಂತ ದೃಢಪಡಿಸ್ಕೊಂಡ್ಮೇಲೆ ಆಮೇಲೆ ಅರೆಸ್ಟ್ ಮಾಡಬೇಕು.
ಹೌದು, ಅದು
ಅರೆಸ್ಟ್ ಮಾಡಿದ ಮೇಲೆ ಅರೆಸ್ಟ್ ಮಾಡ್ತಾಯಿದ್ದೀವಿ ಅಂತ ನನಗೆ ತಿಳಿಸಿ ನನಗೆ ವಕೀಲರನ್ನು ಸಂಪರ್ಕ ಮಾಡೋಕ್ಕೆ ಅವಕಾಶ ಕೊಡಬೇಕು, ನನ್ನ ಕುಟುಂಬಕ್ಕೆ ಮಾಹಿತಿ ಕೊಡೋದಂಥ ವ್ಯವಸ್ಥೆ ಮಾಡಬೇಕು.
ಎಲ್ಲ ರೂಲ್ ಇದೆ.
ಇದಿಷ್ಟು ಕೂಡ ರೂಲ್ ಇದೆ, ಸೈಟೇಷನ್ ಇದೆ, ಹಲವು ಜಡ್ಜ್ಮೆಂಟ್ಗಳ ಸೈಟೇಷನ್ ಇದೆ. ಇದರಲ್ಲಿ ಯಾವುದನ್ನು ಮಾಡಿದ್ದಾರೆ? ಮತ್ತು ನಾನೊಬ್ಬ ಶಾಸಕನಾಗಿರೋ ಕಾರಣಕ್ಕೆ, ವಿಧಾನ ಪರಿಷತ್ತಿನ ಸಭಾಂಗಣದಲ್ಲಿ ಘಟನೆ ನಡೆದಿದೆ ಅಂತ ದೂರಿನಲ್ಲಿ ಉಲ್ಲೇಖ ಆಗಿರೋ ಕಾರಣಕ್ಕೆ ಅವ್ರು ಸಭಾಪತಿಗಳ ಅನುಮತಿ ಪಡಿಬೇಕು. ಸಭಾಪತಿಗಳು ದೂರು ಕೊಡಬೇಕು ನನ್ನ ಮೇಲೆ, ಇವ್ರನ್ನ ಕಸ್ಟಡಿಗೆ ತೊಗೊಳ್ರಿ ಅಂತ ಸಭಾಪತಿಗಳು ಹೇಳಬೇಕು, ಹೊರಗೆ ಹಾಕ್ರಿ ಅಂತ ಸಭಾಪತಿಗಳು ಹೇಳಬೇಕು, ಅವರು ದೂರು ಕೊಡಬೇಕಾಗಿರೋದು.